KH ಮುನಿಯಪ್ಪನವರು ಅನಧಿಕೃತವಾಗಿ ಕಳ್ಳತನದಲ್ಲಿ ಈ 3 ತಿಂಗಳ ಅವಕಾಶವನ್ನ ಕೇಳಿದ್ರಲ್ಲ, ಅದರ ಮೂಲಕ ಅವರು ತಲೆ ಮೇಲೆ ಚಪ್ಪಡಿ ಕಲ್ಲೆಳೆದಿದ್ದು ಇಲ್ಲಿ ಕೂತಿದಾರಲ್ಲ ಅವ್ರ ತಲೆ ಮೇಲಲ್ಲ, ನೀವು ಸರ್ಕಾರಿ ನೌಕರರಿದ್ದೀರಲ್ಲ ನಿಮ್ಮ ತಲೆ ಮೇಲೆ ಎಳೆದಂತ ಚಪ್ಪಡಿ ಅದು.
ಸುಮ್ಮನೆ ಇದ್ದರೆ ಸುಲಿಗೆ ತಪ್ಪದು, ದಂಗೆ ಎದ್ರೆ ಜಯ ನಮ್ಮದು.
ಈ ಸರ್ಕಾರ ನಮ್ಮನ್ನು ತಡೆಯೋದು ಪ್ರಯತ್ನ ಪಟ್ರೆ ಹೆಣ ವಿಧಾನಸೌಧಕ್ಕೆ ಬರ್ತದೆ ಅಂತ ಹೇಳಿದ್ವಿ, ಈಗಲೂ ಬದ್ಧವಾಗಿದ್ದೀವಿ.
ನಾವು ಮನಸ್ಸು ಮಾಡಿದ್ರೆ ವಿಧಾನಸೌಧ ಹೋಗ್ತೀವಿ. ನಿಮ್ಮ ತಾಕತ್ತು ಪೊಲೀಸ್ ಅಂತ ನಮ್ಮ ತಡಿ ನೋಡೋಣ.
ಬಂಧುಗಳೇ, KH ಮುನಿಯಪ್ಪನವರು ಅನಧಿಕೃತವಾಗಿ ಕಳ್ಳತನದಲ್ಲಿ ಈ 3 ತಿಂಗಳ ಅವಕಾಶವನ್ನ ಕೇಳಿದ್ರಲ್ಲ, ಅದರ ಮೂಲಕ ಅವರು ತಲೆ ಮೇಲೆ ಚಪ್ಪಡಿ ಕಲ್ಲೆಳೆದಿದ್ದು ಇಲ್ಲಿ ಕೂತಿದಾರಲ್ಲ ಅವ್ರ ತಲೆ ಮೇಲಲ್ಲ, ನೀವು ಸರ್ಕಾರಿ ನೌಕರರಿದ್ದೀರಲ್ಲ ನಿಮ್ಮ ತಲೆ ಮೇಲೆ ಎಳೆದಂತ ಚಪ್ಪಡಿ ಅದು. ಇಮಿಡಿಯೇಟ್ ಎಫೆಕ್ಟ್ ಒಳ ಮೀಸಲಾತಿಯನ್ನ ಜಾರಿ ಆಗಿದ್ದಿದ್ರೆ ಕೇವಲ 3-4 ತಿಂಗಳುಗಳಲ್ಲಿ ನಿಮಗೆ ಪ್ರಮೋಷನ್ಗಳಾಗ್ಬಿಡ್ತಿತ್ತು. ಇವತ್ತು ಒಬ್ಬ PC ಆಗಿದ್ದವನು ಇಮಿಡಿಯೇಟ್ ಎಫೆಕ್ಟ್ ಒಬ್ಬ ದಫೇದಾರ್ ಆಗ್ತಿದ್ರು, ಒಂದು 3-4 ವರ್ಷಗಳಲ್ಲಿ SIಗಳಾಗ್ತಾ ಇದ್ರು, ಲಾಂಗ್ ಡ್ಯೂರೇಷನ್ ಆ ಅಧಿಕಾರವನ್ನು ಅನುಭವಿಸ್ತಾ ಇದ್ರು. ನಿಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲಾಕಿದ್ದು KH Muniyappa. ನೀವ್ ಹೇಳ್ತೀರಿ ನಮ್ಮ ಸಮುದಾಯದವನ್ನ ಯಾಕೆ ಬೈತೀರಿ? ಬೈಯೋದಲ್ಲ ಸ್ವಾಮಿ, ತಲೆ ಮೇಲೆ ಇಟ್ಟು ಬೆರೆಸ್ಬೇಕಿತ್ತು ಅವ್ರನ್ನ. ಅದಕ್ಕೆ ಹೇಳ್ತಾ ಇದೀನಿ, ವಿದ್ಯಾರ್ಥಿಗಳು ನಿಮ್ಗೇನು ಈಗ 3-4 ತಿಂಗಳಲ್ಲಿ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ರಿ, ನೀವು ಕ್ಯೂನಲ್ಲಿದ್ದೀರಿ, ಪ್ರಮೋಷನ್ ಲಿಸ್ಟ್ ಅಲ್ಲಿ ಇದ್ದವರು, ನಿಮಗೆ ನಿಮ್ಮ ತಲೆ ಮೇಲೆ ಚಪ್ಪಡಿ ಹಾಕಿರೋದು, ನೀವ್ ಎದ್ದೇಳ್ಬೇಕು ಅವ್ರ ವಿರುದ್ಧ, ನಾನೇದೇನೋ ಆಗ್ಬೇಕಾಗಿಲ್ಲ. ಮತ್ತೆ ಇದಕ್ಕೇನಾದ್ರೂ BJP ಬಣ್ಣ ಕಟ್ಟೋರು ನಾನು ಹೇಳ್ತಾ ಇದ್ದೀನಿ, ಇಷ್ಟು ಜನಸಾಗರ ಇದೆಯಲ್ಲ, ಇಷ್ಟು ಜನಸಾಗರ ಸ್ವ ಇಚ್ಛೆಯಿಂದ ಬಂದಿರುವಂತದ್ದು ಇಲ್ಲಿ. ನಾನು ಮುಂಚೆನೆ ಕೇಳಿದ್ದೆ, ವಿರೋಧ ಪಕ್ಷದ ನಾಯಕರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಅಡ್ರೆಸ್ ಮಾಡಿ ಸರ್ಕಾರವನ್ನು ಆಗ್ರಹಿಸಬೇಕು ಅಂತ. ಅವ್ರಿಗೆ ಆ ಪವರ್ ಇದೆ, ವಿಧಾನ ಪರಿಷತ್ ಅಲ್ಲಿ ಮಾತಾಡ್ಲಿ ಅಂತ. ಯಾಕೆ ಬರಲ್ಲ ಗೊತ್ತಿಲ್ಲ ಅಣ್ಣ, ದಯವಿಟ್ಟು ಈಗಾದ್ರೂ ಟ್ರೈ ಮಾಡಿ. ವಿರೋಧ ಪಕ್ಷದ ನಾಯಕರು ಬರಬೇಕು. ಅವ್ರು ಯಾರೋ ಇದು BJP ಕಾರ್ಯಕ್ರಮ ಅಂತ ಅವ್ರ ಸವಾಲ ಕೇಳ್ತೀನಿ, ವಿರೋಧ ಪಕ್ಷದ ನಾಯಕ ವಿಜಯೇಂದ್ರ ಅವರು ಬರ್ಲಿ. ನಿಮ್ಮ ಪಕ್ಷದವರು ಬುಡಬಡಿಕೆ ರೋಡಲ್ಲಿ ಮಾತಾಡೋದಲ್ಲ, ನಿಮ್ಮ ಪಕ್ಷದ ಶಾಸಕರಿಗೆ ಹೇಳಿ ವಿಧಾನಸಭೆಯಲ್ಲಿ ಮಾತಾಡಿ ಅಂತ. ನೀವು BJP ಅವರು ಊರು ತುಂಬಾ ಹೇಳ್ತೀರಿ ನಾವು ಒಳ ಮೀಸಲಾತಿ ಪರವಾಗಿದ್ದೀರಿ, ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ. ಅದು ರಸ್ತೆಯಲ್ಲಿ ಹೇಳೋದಲ್ಲ, ನೀವು ವಿಧಾನಸಭೆಯಲ್ಲಿ ಹೇಳಿ, ವಿಧಾನ ಪರಿಷತ್ತಲ್ಲಿ ಹೇಳಿ, ಆ ಪಕ್ಷದ ಅಧ್ಯಕ್ಷರು ಬಂದಿಲ್ಲ ಹೇಳಿ, ನನ್ನ ಶಾಸಕರನ್ನ ವಿಧಾನಸಭೆಯಲ್ಲಿ ಮಾತಾಡೋದಕ್ಕೆ ಹೇಳ್ತೀನಿ, ಹೇಳಿಸ್ತೀನಿ ಅಂತ ಅದನ್ನ ಆಗ್ರಹಿಸ್ತಾ ಇದ್ದೀವಿ. ಈ ಪ್ರಗತಿಪರ ಅಂತ ಹುಚ್ಚರು ಕೆಲವರು ಹೇಳ್ತಾರೆ, BJP ಯಾರು ಬಂದ್ರೆ ಅದು BJP ಪ್ರೋಗ್ರಾಮ್ ಆಗ್ಬಿಡ್ತದಂತೆ. ನೀವು ತಾಕತ್ತಿಲ್ವ, ನೀವೇ ಬರ್ರಪ್ಪ, ಈ ಪ್ರೋಗ್ರಾಮ್ ನಿಮ್ಮದು ಮಾಡ್ಕೊಳ್ರಿ, ನೀವು ಬರ್ರಿ ನೋಡಿ, ಅಬ್ಸರ್ವ್ ಮಾಡಿ. ನನ್ನ ಒಲೆಮಾದಿಗ ಸಮುದಾಯದ ಯುವಕರನ್ನ ಪಾಂಪ್ಲೆಟ್ ಹಚ್ಚೋದಕ್ಕೆ, ಘೋಷಣೆ ಕೂಗೋದಕ್ಕೆ, ಜೈಕಾರ ಹಾಕೋದಕ್ಕೆ, ಅವ್ರಿಗೆ ಘೋಷಣೆಗಳು ಕೂಗೋದಕ್ಕೆ ನಮ್ಮನ್ನು ಉಪಯೋಗಿಸ್ಕೋತಾರೆ. ನಮ್ಮ ಸಮುದಾಯದ ಹಕ್ಕನ್ನ ಇಲ್ಲಿ ಪ್ರತಿಪಾದಿಸಬೇಕು ಬನ್ನಿ ಅಂತಂದ್ರೆ ಒಬ್ಬರು ಕಾಣ್ತಾ ಇಲ್ಲ ಇಲ್ಲಿ. ಅವ್ರು ಅನ್ಕೊಂಡ್ಬಿಟ್ಟವ್ರೆ ನಾವು ಬೆರಳೆಣಿಕೆ 50 ಜನ ಮಾತಾಡಿದ್ರೆ ರಾಜ್ಯ ಕೇಳುತ್ತೆ ಅಂತ. ಇನ್ನು ಮುಂದೆ ನಿಮ್ಮ ಕಾರ್ಯಕ್ರಮಗಳನ್ನ ನಮ್ಮ ಶೋಷಿತ ಸಮುದಾಯ, ನಮ್ಮ ಒಲೆಮಾದಿಗ ಸಮುದಾಯ ನಿಮ್ಮ ಕಾರ್ಯಕ್ರಮಗಳನ್ನ ಬಹಿಷ್ಕರಿಸ್ತೀವಿ. ನೀವು ನವರಂಗಿಗಳು, ಪ್ರಗತಿಪರರಿದ್ದೀರಲ್ಲ, ನೀವು ನವರಂಗಿಗಳು, ಮುಖವಾಡಿಗಳು ನೀವು.
ಇಂಥ ಒಂದು ಶೋಷಿತ ಸಮುದಾಯದ ಧ್ವನಿಯನ್ನ ನೀವು ಅಡ್ರೆಸ್ ಮಾಡಕ್ಕೆ ಬರಕ್ ತಾಕತ್ತಿಲ್ಲ, ಬಂದವ್ರ ಮೇಲೆ ಗೂಬೆ ಕೂರ್ಸಕ್ ಬರ್ತೀರಿ ಇಡಿಯಟ್ಗಳು. ಇನ್ನು ಮುಂದೆ ಅವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಿ. ಪ್ರಗತಿಪರರು ಬೋರ್ಡ್ ಹಾಕೊಂಬತ್ತಾರಲ್ಲ, ಅವ್ರು ನಯವಂಚಕರು, ಡಬಲ್ ಗೇಮ್ನವ್ರು ಅವರು. ಅವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಿ ನೀವು. ಯಾವ ಶೋಷಣೆಗಳು ಪಡೆದ ಅವ್ರ ಬಗ್ಗೆ ಮಾತಾಡಲ್ಲ ಅನ್ನೋ ಅರ್ಥ ಏನು? ಸರ್ಕಾರಕ್ಕೆ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ನಾವೇನು ಮುಚ್ಚಿಟ್ಟಿಲ್ಲ, ಸರ್ಕಾರಕ್ಕೆ ಹೇಳಿದ್ದೀವಿ. ನಾವು ನ್ಯಾಯವನ್ನ ಪಡೆದು ಮನೆಗೆ ಹೋಗ್ತೀವಿ, ಖಂಡಿತವಾಗ್ಲೂ ನ್ಯಾಯ ಪಡೆದೆ ಮನೆಗೆ ಬರಲ್ಲ ಅಂತ ಮನೇಲಿ ಪ್ರಮಾಣ ಮಾಡಿ ಬಂದಿದ್ದೀವಿ. ಈ ಸರ್ಕಾರ ನಮ್ಮನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ರೆ ಹೆಣ ವಿಧಾನಸೌಧಕ್ಕೆ ಬರ್ತದೆ ಅಂತ ಹೇಳಿದ್ವಿ. ಈಗಲೂ ಬದ್ಧವಾಗಿದ್ದೀವಿ, ಏನ್ ಅದರಿಂದ ಹಿಂತೆಗೆದಿಲ್ಲ. ಅನಾಹುತ ಮಾಡ್ಬಿಡ್ತೀವಿ ಸರ್ಕಾರಕ್ಕೆ ಅಂತ ಹೇಳ್ತಾ ಇದ್ರಲ್ಲ, 100%. ಕಾರಣ ಏನ್ ಗೊತ್ತಾ? ಇವತ್ತು ಇಲ್ಲಿ ಕಾರ್ಯಕ್ರಮ ಮುಗಿದು ಕೂಡ್ಲೆ ನಮಗೆ ನಮ್ಮ ನ್ಯಾಯ ದಕ್ಕುವ ಹಾದಿಯಲ್ಲಿ ಸಮಾಧಾನ ಆಗಿಲ್ಲ ಅಂತಂದ್ರೆ ನಾವ್ ಯಾರು ಮನೆಗೆ ಹೋಗ್ತಿಲ್ಲ, ಇಮಿಡಿಯೇಟ್ ಎಲ್ಲಿಗೆ ಹೋಗ್ತಾ ಇದೀವಿ? ಜೋರಾಗಿ ಹೇಳಿ, ಎಲ್ಲಿ ಹೋಗ್ತಾ ಇದೀವಿ? ಬೀದರ್. ಇಮಿಡಿಯೇಟ್ ನಾವಿಷ್ಟು ಜನ ಮನೆಗೆ ಹೋಗ್ತಾ ಇಲ್ಲ, ಬೀದರ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಬೀದರ್? ಇವ್ರೇನೋ ಟೈಮ್ ಕೇಳ್ತಾರಲ್ಲ, ಆ ಟೈಮ್ ನೀವು ತಗೊಳ್ಳಿ, ಅಲ್ಲಿವರೆಗೂ ನಿಮ್ಗೆ ಗುಂಡಿಗಳನ್ನ ತೋಡುವಂತ ಕೆಲಸವನ್ನ ಕರ್ನಾಟಕ ಪೂರ್ತಿ ಮಾಡ್ಕೊ ಬರ್ತೀವಿ ಅಂತ ಬೀದರ್ ಕೊಟ್ಟೋಗ್ತೀವಿ. ನಿಮಗ್ ತಾಕತ್ತಿದ್ರೆ ZPTP ಎಲೆಕ್ಷನ್ಗಳನ್ನ ಅದ್ ಹೆಂಗೆ ನಡೆಸ್ತೀರಾ ಅಂತ ಇಲ್ಲಿ ಕೂತಿದೀವಲ್ಲ, ಪ್ರಾಣನ ಒತ್ತೆ ಇಟ್ಟು ಬೀದರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಮತ್ತೆ ಶುರು ಮಾಡ್ತೀವಿ, ಸ್ಟಾರ್ಟಿಂಗ್ ಫ್ರಮ್ ಝೀರೋ. ಈಗೇನು ಆಗ್ಲಿಲ್ಲ ಅಂತ ತಿಳ್ಕೊಂಡ್ಬಿಡ್ತೀವಿ, ನಾವೇನು ಮಾಡ್ಲೇ ಇಲ್ಲ ಅನ್ಕೊಂಡ್ಬಿಡ್ತೀವಿ. ಬೀದರಿಂದ ಮತ್ತೆ ಶುರು ಮಾಡ್ತೀವಿ. ಕರ್ನಾಟಕದ ಜನ ಮೆಟ್ಟಿಡ್ಕೊಂಡು ನಿಮ್ಮ ಮನೆಗೆ ನುಗ್ತಾರೆ. ಏನು ಹುಡುಗಾಟನಾ? ಏನು ಹುಡುಗಾಟನಾ? ಈ ರಣಬಿಸಿಲಲ್ಲಿ 20 ದಿವಸ ನಡೆದಿದ್ದಾಯ್ತು, ಉತ್ತರ ಇಲ್ಲ, ಏನೋ ಮಾಡ್ತಾರೆ, ಮನೆಗೆ ಹೋಗ್ತಾರೆ, ನೋಡೋಣ. ಮತ್ತೆ ಅವತ್ತಿನ ಭಾಷೆ, ಅವತ್ತಿನ ನಡವಳಿಕೆ, ಅವತ್ತಿನ ಭಾಷಣ, ಅವತ್ತಿನ ಪತ್ರಿಕಾಗೋಷ್ಠಿ, ಅವತ್ತಿನ ಈ ಸಮಾಜದ ನೌಕರರು, ವಿದ್ಯಾರ್ಥಿಗಳ ಸಮಾಲೋಚನೆ, ಅದೆಲ್ಲವೂ ಹಿಂಗಿರೋದಿಲ್ಲ. ಒಂದೊಂದು ಒಂದೊಂದು ಕಾರ್ಯಕ್ರಮನೂ ಕೂಡ ಈ ಒಬ್ಬೊಬ್ಬ ಶಾಸಕನ ಸಮಾಧಿ. ಆ ಕೆಲಸವನ್ನ ಮಾಡೋದಕ್ಕೆ ಬೀದರ್ಗೆ ಹೋಗ್ತಾ ಇದ್ದೀವಿ. ನಮ್ ಜೊತೆಲಿ ಇರ್ತೀರಾ? ಈಗ ನಾವು ಬೀದರ್ಗೆ ಹೋದ್ರೆ ಅಲ್ಲಿಂದ ಅನ್ನ ಕೊಡ್ಬೇಕು, ಜೊತೆಗೆ ಬಾಡ್ ಕೊಡ್ಬೇಕು, ನಡೆಯಕ್ ಶಕ್ತಿ ಬೇಕು, ಇನ್ನೇನ್ ಬೇಕು? ನಮ್ಮ ಮನೆಗೆ ಹೇಳ್ಬಿಡ್ತೀವಿ, ಒಂದ್ 2 ವರ್ಷ ಯುದ್ಧಕ್ಕೆ ಹೋಗಿದೀವಿ ಅಂತ ತಿಳ್ಕೊಳ್ಳಿ ನೀವು, ಸತ್ತೋದ್ರು ಹೋಯ್ತು, ಬಂದ್ರೆ ಜೈಮಾಲೆ ಅಂತ ತಗೊಂಡು ಮನೆಗೆ ಬರ್ತೀವಿ ಅಂತ ಪ್ರಮಾಣ ಮಾಡಿದೀವಿ, ಹಂಗೆ ಹೋಗ್ತೀವಿ, ಹೌದಲ್ವಾ? ಎಲ್ಲರೂ ಹೊಂಟಿದ್ವಿ ಬೀದರ್ಗೆ. ಸರ್ಕಾರಕ್ಕೆ ಕಡೆ ಎಚ್ಚರಿಕೆ ಇದು, ನ್ಯಾಯವನ್ನು ಪಡೆಯೋರ್ಗು ಮನೆಗೆ ಬರಲ್ಲ, ಇದು ತೀರ್ಮಾನ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನಿಮಗೆ ಬೇಕಾದಷ್ಟು ಅಧಿಕಾರವನ್ನು ನಿಮಗೆ ಕೊಟ್ಟು ಬಿಟ್ಟಿದ್ದಾರೆ. ಜನಾಂಗಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ನೀವು ಸಮಾಜದ ಪರವಾಗಿ ಒಂದು ಧ್ವನಿ ಎತ್ತಕ್ಕಾಗ್ತಾ ಇಲ್ಲಲ್ವ? ನಿಮ್ಮನ್ನು ಏನ್ ಅನ್ಬೇಕು? ನನಗೆ ಅದು ಹೇಳಕ್ ಆಗಲ್ಲ. ಭಾಸ್ಕರ್ ಪ್ರಸಾದ್ ಅವರೇ ಚೆನ್ನಾಗಿ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ನೀವು ಒಂದು ವೇಳೆ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡದೇ ಇದ್ರೆ ನಾವು ಯಾರು ಭಾಸ್ಕರ್ ಪ್ರಸಾದ್ ಅವರು ಹೇಳಿದಂತೆ ದುಡ್ಡು ಕೊಟ್ಟು ಕರೆಸಿ ಹೋರಾಟ ಮಾಡುವಂತ ಪ್ರಮೇಯ ಹೊರಟೋಯ್ತೀಗ. ಇದರಷ್ಟು ಬಿಸಿಯಾದಂತ ವಿಷಯ ಈ ರಾಜ್ಯದಲ್ಲಿ ಯಾವುದಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಇವತ್ತು ಇನ್ನೂ ಎಷ್ಟೇ ದಿವಸ ಆಗುತ್ತೆ, ಎಷ್ಟು ದಿವಸದಲ್ಲಿ ವರದಿ ಕೊಡ್ತಾರೆ ಹೇಳಿದ್ರು ನಮ್ಮವರೆಲ್ಲರೂ. ವರದಿ ಕೊಡೋದಕ್ಕೋಸ್ಕರ ಏಕೆ ಹೇಳಿ ಮತ್ತು ಇದನ್ನ ವರದಿ ತಗೊಳ್ಳಕ್ಕೆ ಒಂದು ವಾರ ಬೇಕು. ಒಂದು ವಾರದಲ್ಲೇ ಎಲ್ಲಿ ಏಕೆ ಇದ್ದಾರೆ, ಎಲ್ಲಿ ಹೇಳಿದ್ರೆ ಇಬ್ಬರು ಇದ್ದಾರೆ. ಮತ್ತು ಇನ್ನೊಂದು ಮಾತನ್ನು ಕೂಡ ನಮ್ಮ ಮಾಧ್ಯಮಗಳಲ್ಲಿ ಕೇಳಿದೆ, ಒಂದು ವೇಳೆ 6 ಲಕ್ಷನೋ 8 ಲಕ್ಷನೋ ಏನಾದರೂ ಏಕೆ ಏಡಿಗಳು ಹೊಲೆಯರು ಮತ್ತು ಮಾದಿಗರು ಇದ್ರೆ ತಲ 50-50 ಮಾಡಿಬಿಡ್ರಿ, ಅವ್ರಿಗೆ 50 ನಮಗೆ 50 ಕೊಟ್ಟು ಬಿಡ್ರಿ, ಏನಾಗುತ್ತೆ? ಅವ್ರ 50 ಜನ ಇದ್ದಾರೆ, ಇವ್ರ 50 ಜನ ಸೇರ್ಸ್ರಿ, 6ರಾಗ ಅವ್ರು ಬರ್ಲಿ, 5ರಾಗ 5ವರೆಗೆ ಇವ್ರು ಬರ್ಲಿ. ಇದಕ್ಕೂ ಮೊದಲು ನಾವು 10 ಹಲವಾರು ಮುಖಂಡರ ಜೊತೆಗೆ ಮಾತಾಡಿದ್ದೀವಿ. ಅಯ್ಯೋ ಕರ್ಮ, ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಅಂತಂದ್ಮೇಲೆ ಈ ರಾಜ್ಯದಲ್ಲಿ ಮಾದಿಗರು ಹೆಚ್ಚಿಗಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇವರು ಕೂಡ ನಾವು ಯಾರನ್ನ ದ್ವೇಷ ಮಾಡ್ತೀವಿ, ಯಾರು ನಮಗೆ ಒಳ ಮೀಸಲಾತಿ ಬಗ್ಗೆ ದ್ವೇಷ ಮಾಡ್ತಾ ಇದ್ದಾರೆ, ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನೀವು ವಿಳಂಬ ಮಾಡಲೇಬಾರದು. ನಮಗೆ ಗೊತ್ತಿದೆ, ಇವತ್ತು ಮಹೇಶ್ ಅಣ್ಣ ಬಂದ್ರೆ ಇದು ಯಾರೋ ಒಬ್ರು ಮಾತಾಡ್ತಿದ್ರು ಮಕ್ಕಳು ಏನಂತ, ಇದೆಲ್ಲ BJP sponsor ಅಂತ. ನಿಮಗೆ ತಲೆ ಇಲ್ಲ ಮುಂಡೆ ಮಕ್ಕಳೇ, ನಮಗೆ ಮಂದಕೃಷ್ಣ ಮಾದಿಗ ನಮಗೆ ದೇವರು. ಒಂದು ಮಾತು ಹೇಳ್ದ ಏನಂತ, ಏನ್ ಹೇಳ್ದ ನಮ್ಮ ಮಂದಕೃಷ್ಣ ಮಾದಿಗ? ಇದೇ ಮಾತಲ್ಲಿ ಕೇಳಿದ್ರು, ನೀವು BJP ಹತ್ರ ಹೋತ್ರಿ, Congress ಹತ್ರ ಹೋತ್ರಿ, ಜನತಾದಳ ಹತ್ರ ಹೋಗಿ, ತೆಲುಗು ದೇಶ ಹೋತ್ರಿ. ನೋಡಯ್ಯ, ನನ್ನ ಜನಾಂಗಕ್ಕೋಸ್ಕರ ಒಳ್ಳೇದಾಗುತ್ತೆ ಅನ್ನೋದಾಗಿದ್ರೆ ಅದು BJP ಆಗಿರ್ಬೋದು, Congress ಆಗಿರ್ಬೋದು, ಜನತಾದಳದಾಗಿರ್ಬೋದು, ತೆಲುಗು ದೇಶಂ ಆಗಿರ್ಬೋದು, ನನಗೆ ಬೇಕಾಗಿರೋಂಥದ್ದು ಸಾಮಾಜಿಕ ನ್ಯಾಯ. ಅದನ್ನು ಯಾವನು ಕೊಡ್ತಾನ ಅವನ ಹತ್ರ ಹೋಗಂಥದ್ದು ನನ್ನ ಧರ್ಮ ಅಂತ ಹೇಳಿದಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ಮಂದಕೃಷ್ಣ ಮಾದಿಗರಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅದಕ್ಕೋಸ್ಕರ ಯಾರು ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಾರೆ ಅವ್ರನ್ನ ಕೇಳಲೇಬೇಕಾಗತ್ತೆ. ಯಾರು ರಾಜ್ಯದಲ್ಲಿ ಇಂಥ ವಿಷಯಗಳನ್ನ ವಿಳಂಬ ಮಾಡ್ತಾರೆ ಅವರನ್ನ ಬೈಲೇಬೇಕಾಗತ್ತೆ. ನಿಮಗೊಂದು ಮಾತನ್ನು ಹೇಳ್ತೇನೆ, ಮನೆಯಲ್ಲಿ ಕುಟುಂಬದ ಒಬ್ಬ ತಂದೆ ಕುಡಿದು ಬಂದ್ರ ಇಸ್ಪಟ್ಟಾಡಿದ್ರೆ ನಮ್ಮ ಮಕ್ಕಳು ಏನ್ ಮಾಡ್ತಾರೆ? ತಂದೆನೂ ಕೂಡ ನೋಡ್ಲಾರ್ದ ಒದಿತೀವಿ ನಾವು, ಬೈತೀವಿ ನಾವು. ಅದರಂಗೆ ಈ ಸರ್ಕಾರ ಕೂಡ, ಈ ಸರ್ಕಾರ ನ್ಯಾಯ, ಸಾಮಾಜಿಕ ನ್ಯಾಯ ಕೊಡ್ಲಾರಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನು ಬೈಬೋದು, ನಮ್ಮ ಮಂತ್ರಿಗಳನ್ನು ಬೈಬೋದು, ನಮ್ಮ ಮಾದೇವಪ್ಪ ಅವ್ರನ್ನ ಬೈಬೋದು, ಅದರಲ್ಲಿ ಏನು ತಪ್ಪಿಲ್ಲ. ಅದಕ್ಕೋಸ್ಕರ ಕೊನೆಯದಾಗಿ ಮಾತಾಡಿ ಹೇಳ್ತಾ ಇದ್ದೇನೆ, ಇವತ್ತು ಈ ರಾಜ್ಯದಲ್ಲಿ ಮಾದಿಗರನ್ನ ಪುನಃ ಮತ್ತೊಮ್ಮೆ ಕೆಣಕುವಂತ ಕೆಲಸಕ್ಕೆ ಕೈ ಹಾಕಬೇಡಿ. ಇದೇ ಮಾತನ್ನ ನಾವು ಕೊನೆಯದಾರಿ ಪಾದಯಾತ್ರೆಯಲ್ಲಿ ಅಥವಾ ಇನ್ನಿತರ ಸಂದರ್ಭದಲ್ಲಿ ಹೇಳಿದೀವಿ. ನೀವು ಒಂದು ವೇಳೆ ಮಾದಿಗರನ್ನ ಏನಾದರೂ ಕೆಣಕಿದ್ದಾದ್ರೆ, ಮಾದಿಗರ ವಿರುದ್ಧ ನೀವೇನಾದರೂ ತೀರ್ಮಾನ ತೆಗೆದುಕೊಂಡಿದ್ದಾದ್ರೆ, ನಾವು ಮುಂದಿನ ಸಾರಿ ಯಾವ ಸಂದರ್ಭದಲ್ಲಿ ನಿಮಗೆ ಪಾಠ ಕಲಿಸಬೇಕು ಕಲಿಸ್ತೀವಿ ಎಂಬ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಮಾತನ್ನ ಹೇಳಿ ಲಾಸ್ಟ್ ಟೈಮ್ ನಾವು 10 ಹಲವಾರು ಸಾವಿರ ಅಧಿಕಾರವನ್ನ ಕಳ್ಕೊಳ್ಳುವಂತ ರೀತಿಯಲ್ಲಿ ಮಾಡಿರ್ತೀವಿ. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾತಾಡಲಾರೆ, ಹೆಚ್ಚಿಗೆ ಆಗಿರ್ಬೋದು. ಅದಕ್ಕೋಸ್ಕರ ನನ್ನ ಸೋದರ ಜಾತಿಗಳಿಗೆ ಅಥವಾ ಇನ್ನಿತರ ಸೋದರ ಮಂತ್ರಿಗಳಿಗೆ ನಾನು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ, ಇದು ಯಾರಪ್ಪನ ಸ್ವತ್ತಲ್ಲ, ಇದು ಹೊಲೆಯರ ಸ್ವತ್ತಲ್ಲ, ಮಾದಿಗರ ಸ್ವತ್ತಲ್ಲ, ಯಾವುದೋ ಮುಖ್ಯಮಂತ್ರಿಯ ಸ್ವತ್ತಲ್ಲ, ಯಾವುದೋ ದಲಿತ ಸಂಘಟನೆಗಳ ಕುತಂತ್ರ ತನಕ್ಕೆ ಈಡಾಗುವಂತ ಇದು ಅಲ್ಲವೇ ಅಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳ ಪರಮಾಧಿಕಾರ ಅವ್ರಿಗಿರೋದ್ರಿಂದ ಇವತ್ತು ಏನು ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ತೀರ್ಮಾನ ಆಗಿದೆ, ಅದರಂತೆ ನೀವಾಗಿ ಈ ಮಾದಿಗ ಸಮಾಜಕ್ಕೆ ದಾರಿ ದೀಪ ಆಗುವಂತ ಕೆಲಸ Congress ಪಕ್ಷ ಮಾಡಬೇಕೆಂಬ ಮಾತನ್ನು ಹೇಳ್ತಾ ಇವತ್ತೇನು ಪಾದಯಾತ್ರೆಯಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೆ ನಮ್ಮ ಕುಟುಂಬಗಳ ಎಲ್ಲರ ನಮಸ್ಕಾರಗಳು ನಿಮ್ಮ ಪಾದಕ್ಕೆ ಸ್ಮರಣೆ ಮಾಡಿ ಇಲ್ಲಿ ತೋರಿರುವ ಅಭೂತಪೂರ್ವವಾದಂತಹ ಬೆಂಬಲ ಕೊಟ್ಟಿದ್ರೆ ಮಾದಿಗ ಸಮಾಜ ಮತ್ತು ಇನ್ನಿತರ ಸಮಾಜವು ನಿಮ್ಮೆಲ್ಲರ ಪಾದಗಳಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಕರ್ನಾಟಕ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ? ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಬಂಧುಗಳೇ, ಇಂಗ್ಲಿಷಲ್ಲಿ ಒಂದು ಮಾತಿದೆ, ನಮ್ಮ ಲಾಯರ್ಗಳಿಗೆ ಅರ್ಥ ಆಗುತ್ತೆ, Justice delayed is justice denied ಅಂತ. ನ್ಯಾಯ ವಿಳಂಬನೆ ಇದೆಯಲ್ಲ, ಅದು ನ್ಯಾಯ ನಿರಾಕರಣೆಯ ಒಂದು ತಂತ್ರ. ಆ ಕೆಲಸವನ್ನ 2004ರಿಂದ ಇಲ್ಲಿವರೆಗೆ ಆಳ್ವಿಕೆ ಮಾಡಿರ್ತಕ್ಕಂಥ ಎಲ್ಲ ಪಕ್ಷದ ಸರ್ಕಾರಗಳು ಮಾಡ್ಕೊಂಡು ಬಂದಿವೆ. ಇಲ್ಲಿ ನಮ್ಮ ರಾಜೇಂದ್ರ ಅಡ್ವೊಕೇಟ್ ಇದ್ದಾರೆ. ಈ ಒಳ ಮೀಸಲಾತಿ ಹೋರಾಟ ನಡೆಯುವಾಗ ನನಗೆ ಒಳಗೋಗಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನಾನು ಮಾತಾಡ್ತೀನಿ ಮರಯ ಅಂತ ಹೇಳ್ತಿದ್ದೆ. ಸೊ ನಿಮಗೆ ಗೊತ್ತಿರ್ಲಿ, ಸದಾಶಿವ ಆಯೋಗದ ವರದಿಯನ್ನ ಸದನದಲ್ಲಿ ಮಂಡಿಸಿ ಅಂತ ಫಸ್ಟ್ ಮಾತಾಡಿದ್ದು ನಾನು. ಗೋವಿಂದ್ ಕಾರಜೋಳ ಅವರು ನನಗೆ ಹೇಳಿದ್ರು ನೀನ್ ಮಾತಾಡು ಅಂತ. ನಾನು ಮಾತಾಡಿದೆ, ಆ ಸಬ್ಜೆಕ್ಟ್ ಬಂದಿರ್ಲಿಲ್ಲ. ST reservation ಸಂಬಂಧಪಟ್ಟಂತ ಒಂದು ವಿಚಾರ ಚರ್ಚೆಗೆ ಬಂದಾಗ ಇದನ್ನ ಎತ್ಕೊಂಡು ಇಲ್ಲಿ ಮಂಡಿಸಿ ಸದಾಶಿವ ಆಯೋಗದ ವರದಿ ಅವೈಜ್ಞಾನಿಕವಾಗಿದೆ ಅಂತ ನಮಗೆ ಕಂಡು ಬಂದ್ರೆ ಸದನಕ್ಕೆ ರಿಜೆಕ್ಟ್ ಮಾಡೋಣ, ಇಲ್ಲ ಸಣ್ಣ ಪುಟ್ಟ ಆಲ್ಟರ್ ಮಾಡ್ಕೊಂಡು ಇದನ್ನ ಜಾರಿ ಮಾಡ್ಬೋದು ಅಂತ ನಮ್ಮ ಗಮನಕ್ಕೆ ಬಂದ್ರೆ ಜಾರಿ ಮಾಡೋಣ. ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಇವರು ಯಾವ ಜಾತಿಯವರು, ಇವರು ಒಲೆಯರೋ ಮಾದಿಗರೋ ಅಂತ ಕಂಡುಹಿಡಿಯೋದು ಗೋಜಲಾಗಿದೆಯಲ್ಲ. ಅದಕ್ಕೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರು. ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ, ಲಾ ಮಿನಿಸ್ಟರ್ ಅವರು ಅವರ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಯ್ತು. ಮಾಧುಸ್ವಾಮಿ ಅವರ ನೇತೃತ್ವದ ಕ್ಯಾಬಿನೆಟ್ ಸಮಿತಿ ಸದಾಶಿವ ಆಯೋಗದ ವರದಿ ಮತ್ತು 2011ರ ಸೆನ್ಸಸ್ ಇದನ್ನ ಎತ್ಕೊಂಡು ಹೋಗಿ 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 ಹೋಬಳಿ ಲೆವೆಲ್ ಅಲ್ಲಿ ಅನಲೈಸ್ ಮಾಡಿ ಕೊನೆಗೆ ಒಂದು ತೀರ್ಮಾನ ಮಾಡಿದ್ರು. ಏನು? ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ 6%, ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳಿಗೆ 5.5%, ಬೋವಿ, ಲಮಾಣಿ, ಕೊರ್ಚ, ಕೊರ್ಮ ಈ ಸಮುದಾಯಗಳಿಗೆ 4.5%, ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳಿಗೆ 1% ಅಂತ ನಿಗದಿ ಮಾಡಿದ್ರು. ಹೊಲೆಯರಿಗೂ ಮಾದಿಗರಿಗೂ 0.5% ಕಡಿಮೆ ಹಾಕಿದೆ ಅಂದ್ರೆ 2011ರ ಸೆನ್ಸಸ್ ಮತ್ತು ಸದಾಶಿವ ಆಯೋಗದ ವರದಿ ಇದೆರಡನ್ನು ಕಂಪೇರ್ ಮಾಡುವಾಗ ಡಿಫ್ರೆನ್ಸ್ ಬಂದಿದ್ದು ಎಷ್ಟು ಅಂದ್ರೆ 36,000. ಮಾದಿಗರು ಹೊಲೆಯರಿಗಿಂತ, ಅಂದ್ರೆ ಹೊಲೆಯ ಸಂಬಂಧಿತ ಜಾತಿಗಳಿಗಿಂತ ಮಾದಿಗ ಸಂಬಂಧಿತ ಜಾತಿಗಳು 36,000 ಜಾಸ್ತಿ ಇದ್ದಾರೆ ಅಂತ ಬಂತು. ಹಂಗಾಗಿ 0.5% ಜಾಸ್ತಿ ಸಿಕ್ಕಿದೆ ಅವ್ರಿಗೆ. ಎಲ್ಲರೂ ಹೊಲೆಯರು, ಮಾದಿಗರು, ಬೋವಿಗಳು, ಲಂಬಾಣಿಗಳು, ಕೊರ್ಚರು, ಕೊರಮರು, ಅಲೆಮಾರಿಗಳು ಎಲ್ರಿಗೂ ಹೇಳ್ತಾ ಇದ್ದೀನಿ, ಈ ಒಳ ಮೀಸಲಾತಿಯ ತತ್ವ ಇದೆಯಲ್ಲ, ಆ ತತ್ವ ಸಂವಿಧಾನದ ತತ್ವ. ಆ ತತ್ವವನ್ನ ನನ್ನ ರಾಜಕೀಯ ಗುರುಗಳಾದಂತ ಮಾನ್ಯವರ್ ಕಾಂಶಿರಾಮ್ ಸಾಹೇಬರು ಯಾವ ಭಾಷೆಯಲ್ಲಿ ಹೇಳ್ತಿದ್ರು ಅಂದ್ರೆ, ಜಿಸ್ಕಿ ಜಿತನಿ ಸಂಖ್ಯೆ ಬಾರಿ ಉಸ್ಕಿ ಉತ್ನಿ ಭಾಗ್ಯದಾರಿ. ಯಾರ್ಯಾರ ಜನಸಂಖ್ಯೆ ಇದೆಯೋ ಅಷ್ಟು ಪಾಲು ಅವ್ರಿಗೆ ಕೊಡ್ಬೇಕು ಅನ್ನೋದು ಸಂವಿಧಾನದ ಆಶಯ, ಸಂವಿಧಾನದ ತತ್ವ. ಆ ಕೆಲಸವನ್ನ ಇವತ್ತು ಮಾಡಬೇಕಾಗಿದೆ. ಈ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಕನ್ಫ್ಯೂಷನ್ ಇದೆಯಲ್ಲ, ಮುಂದೆ ಆಗ್ತಕ್ಕಂಥ ಸೆನ್ಸಸ್ ಅಲ್ಲಿ ಅದನ್ನ ಸರಿ ಮಾಡ್ಕೊಳ್ಳೋಣ. ಆ ಕಂಡೀಷನ್ ಮೇಲೆ ಒಳ ಮೀಸಲಾತಿಯನ್ನ ಜಾರಿ ಮಾಡಿ. ಇದಕ್ಕೆ ಮಾಡೆಲ್ ಅಂದ್ರೆ ತೆಲಂಗಾಣ. Congress ಸರ್ಕಾರ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಿ. ಈ ಒಳ ಮೀಸಲಾತಿ ಜಾರಿ ಆಗೋದಕ್ಕೆ, ಜಾರಿ ಆಗ್ಬೇಕು ಅನ್ನೋದು ನನ್ನ ನಿಲುವು, ನನ್ನ ಬದ್ಧತೆ. ಅದೇ ಅಂಬೇಡ್ಕರ್ ವಾದ. ಜೈ ಭೀಮ್, ಜೈ ಭಾರತ್. Thank you.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ? ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಬಂಧುಗಳೇ, ಈಗಾಗಲೇ ಕರ್ನಾಟಕದ ತುಂಬಾ ಮಾದಿಗರು ಮಲ್ಕೊಂಡಿದ್ರು ಅಂತೇಳಿ Congress ನವರು ಮಾತಾಡ್ತಾ ಇದ್ರು. ಇದೇ ಮಾದಿಗ ದಂಡೋರ ಮಂದಕೃಷ್ಣ ಅವರ ನಾಯಕತ್ವದಲ್ಲಿ 1ನೇ ತಾರೀಕು ಪರ್ಮಿಷನ್ ಕೊಡ್ಲಿಲ್ಲ, ಇದೇ ಫ್ರೀಡಂ ಪಾರ್ಕ್ ನಲ್ಲಿ. 2ನೇ ತಾರೀಕು ಕೊಡ್ಲಿಲ್ಲ, 3ನೇ ತಾರೀಕು ಪರ್ಮಿಷನ್ ಕೊಟ್ಟರು. ನಮ್ಮ ಅನರ್ದಿಷ್ಟ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದ ಬಂಧುಗಳೇ, ಮಂದಕೃಷ್ಣ ಮಾದಿಗಣ್ಣವರು ಒಂದು ಆದೇಶ ಮಾಡಿದ್ರು ನನಗೆ, ನರಸಪ್ಪವರ ಏನ್ ನಡೀತಾ ಇದೆ ಕರ್ನಾಟಕದಲ್ಲಿ, ಈಗಾಗಲೇ ಆಂಧ್ರದಲ್ಲಿ ತೆಲಂಗಾಣದಲ್ಲಿ ನೋಡ್ತಾ ಇದೆಯಲ್ಲ ಅಂತ ಕೇಳಿದಾಗ ನಾನು ಹೇಳಿದ ಒಂದೇ ಮಾತು, ಅಣ್ಣ ಮಾದಿಗರು ಎಚ್ಚೆತ್ತುಕೊಂಡಿದ್ದೀವಿ, ಮಾದಿಗರೆಲ್ಲ ಕರ್ನಾಟಕದಲ್ಲಿ ಮಲ್ಕೊಂಡಿಲ್ಲ ಅಣ್ಣ, ಎದ್ದಿದ್ದಾರೆ, ನಮ್ಮ ಹೋರಾಟ ಪ್ರಾರಂಭ ಮಾಡೋಣ ಅಂತ ಹೇಳಿದೆ ನಾನು ಒಂದೇ ಮಾತಿನಲ್ಲಿ. ನಾನು 3ನೇ ತಾರೀಕು ನನ್ನ ಹೋರಾಟವನ್ನು ಪ್ರಾರಂಭ ಮಾಡಿದೆ ಬಂಧುಗಳೇ, ಇದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. 2ನೇ ತಾರೀಕು ಭಾಸ್ಕರ್ ಪ್ರಸಾದ್ ನಮ್ಮ ವೇದಿಕೆಗೆ ಬಂದಿದ್ರು. ಭಾಸ್ಕರ್ ಪ್ರಸಾದ್ ಅಣ್ಣ ಒಂದು ಮಾತನ್ನು ಹೇಳಿದ್ರು, ನರಸಪ್ಪ ಅವರೇ ನೀವು ಪ್ರಾರಂಭ ಮಾಡಿದಿರಿ, ನಾನು ನನ್ನ ಹೋರಾಟ ಯಾವ ರೀತಿ ಮಾಡಬೇಕು ಮತ್ತೆ ಅದ್ರ ಜೊತೆಗೆ ಮಂದಕೃಷ್ಣ ಮಾದಿಗಣ್ಣ ಬಂದ್ರೆ ಸರಿ ಆಗುತ್ತೆ ಅನ್ನೋ ಮಾತನ್ನು ಕೂಡ ಕೇಳಿದ್ರು ನನ್ನ ಜೊತೆಯಲ್ಲಿ. ಅವ್ರು ಒಂದೇ ಮಾತು ಹೇಳಿದೆ, ಅಣ್ಣ ನೀವು ಮಾಡೋದು ಮಾಡೋಣ, ನಾನು 10 ದಿನಗಳ ಕಾಲ ಅಥವಾ ಸೆಷನ್ ಮುಗಿಯುವವರೆಗೂ ಕೂಡ ನಾನು ಕೂತ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ ಅಣ್ಣ, ದಯವಿಟ್ಟು ನೀವು ನಿಮ್ಮ ಕಾರ್ಯಕ್ರಮ ಮುಂದುವರ್ಸೋಣ ಅಂತ ಹೇಳಿದೆ. ಭಾಸ್ಕರ್ ಪ್ರಸಾದ್ ಅವರ ಜೊತೆಯಲ್ಲಿ ನಮ್ಮ ವಾದಿರಾಜ್ ಅಂತೇಳಿ ಸಾಮಾಜಿಕ ಹೋರಾಟಗಾರರು ಕೂಡ ಬಂದಿದ್ರು, ಹೌದಲ್ಲ ಅಣ್ಣ? ಇದು ಸತ್ಯ. ಹಾಗೆ ಯಾಕೆ ಮಾತನ್ನು ಹೇಳ್ಬೇಕಾಗಿದೆ ಬಂಧುಗಳೇ, ಭೀಮಾ ಸೇನೆಗಳು 20 ದಿನಗಳ ಕಾಲ ಪಾದಯಾತ್ರೆಯಲ್ಲಿ ನಡ್ಕೊಂಡು ಬಂದ್ರು ಮತ್ತು ಮಾದಿಗ ದಂಡೋರ ಮೊಟ್ಟ ಮೊದಲಾಗಿ ಮಲ್ಕೊಂಡಂತ ಮಾದಿಗರನ್ನ ಎಬ್ಬಿಸಿದ್ವಿ. ಇವತ್ತ ಎಲ್ಲಿ ಎಲ್ಲರೂ ಎದ್ದು ನಿಂತು ಇವತ್ತು ಎದ್ದು ಬಂದು ಈ ಸಮಾವೇಶ ಯಶಸ್ವಿ ಆಗಲಿಕ್ಕೆ ನೀವೆಲ್ಲರೂ ಕಾರ್ಯಕರ್ತರು, ಅದು ಸನ್ಮಾನ್ಯ ಮಂದಕೃಷ್ಣ ಮಾದಿಗಣ್ಣವರ ಒಂದು ಫೋನಿನ ಮುಖಾಂತರ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀವಿ ಬಂಧುಗಳೇ. ಯಾಕೆ ಈ ಮಾತನ್ನು ಹೇಳ್ಬೇಕಾಗಿದೆ ಬಂಧುಗಳೇ? ಸುಮ್ಮನೆ ಇದ್ದರೆ ಸುಲಿಗೆ ತಪ್ಪದು, ದಂಗೆ ಎದ್ರೆ ಜಯ ನಮ್ಮದು. ಕ್ರಾಂತಿಕರ ಸಮಾವೇಶ ಅಂತ ಯಾಕೆ ಹಾಕೊಂಡಿದ್ದಾರೆ ಅಣ್ಣವರು? ಅದರಲ್ಲಿ ಒಂದು ಅರ್ಥ ಇದೆ, ಅದರಲ್ಲಿ ಒಂದು ವಿಭಿನ್ನವಾದಂತ ಒಂದು ಅಂಶ ಇದೆ. ಈ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತೇಳಿ ಸವಾಲನ್ನು ಎಸಗಿರುವಂತ ಮಾದಿಗರು ಈ ಸೇನಾನಿಗಳು ಹೋರಾಟದ ಮುಖಾಂತರ ಇಡೀ ಕರ್ನಾಟಕವನ್ನು ಇವತ್ತು ಇಲ್ಲಿ ಬಂದು ಸೇರಿದ್ದೀವಿ ಬಂಧುಗಳೇ. ಇವತ್ತು ತಿಳ್ಕೊಂಡಿರ್ಬೋದು ಪೊಲೀಸ್ ಇಂಟೆಲಿಜೆನ್ಸಿ ಕೂಡ, ಎಲ್ಲಿ ಬಂದಾರ ಬಿಡು ಜನ ಜಾಸ್ತಿ ಸೇರಿಲ್ಲ ಅಂತ. ಇನ್ನು ಹೊರಗಡೆ ಇದ್ದಾರೆ ಸ್ವಾಮಿ, ಅಲ್ಲೆಲ್ಲಿದ್ದಾರೆ. ನಾವು ಮನಸ್ಸು ಮಾಡಿದ್ರೆ ವಿಧಾನಸೌಧ ಹೋಗ್ತೀವಿ, ನಿಮ್ಮ ತಾಕತ್ತು ಪೊಲೀಸ್ ಯಂತ್ರ ನಮ್ಮ ತಡಿ ನೋಡೋಣ, ನೋಡಿ ನೋಡೋಣ, ನಮ್ಮ ಪ್ರಾಣ ಕೂಡ ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ನಾವು ಈಗ ಹೇಳ್ತಿದ್ವಿ, 2013ರಿಂದ 2018ನೇ ಸಾಲಿನಲ್ಲಿ ಬಸವನ ಬಾಗೇವಾಡಿ ತಾಲೂಕಿನಿಂದ ನಮ್ಮ 20 ಕ್ರಷರ್ಗಳು ಬರುವ ದಾರಿಯಲ್ಲಿ 8 ಜನ ಮರಣಕ್ಕೆ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರು. ಆವತ್ತಿನ ಸರ್ಕಾರ ಯಾರಿದ್ರಿ? ಸನ್ಮಾನ್ಯ ಸಿದ್ದರಾಮಯ್ಯನವರಿದ್ರು. ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ? ಕಾಟಾಚಾರಕ್ಕೆ ಸಮಾಜ ಕಲ್ಯಾಣ ಸಚಿವರು ಎಸ್ ಆಂಜನೇಯರು ಹೋಗಿ ಬಂದ್ರು. ಅವ್ರ ಮನೆ ಇವತ್ತಿಗೂ ನೋಡ್ರಿ, ಒಂದು ಉದ್ಯೋಗ ಕೊಟ್ಟಿಲ್ಲ, ಒಂದು ನೌಕರಿ ಇಲ್ಲ, ಅವ್ರ ಮನೆ ಬೀದಿ ಪಾಲಾಗಿದೆ. ಯಾತಕ್ಕಾಗಿ ಆಯ್ತು ಅದನ್ನ ನೆನ್ಸ್ಕೊಳ್ಬೇಕಾಗಿದೆ ಬಂಧುಗಳೇ. ಇವತ್ತು ಆಂಧ್ರದಲ್ಲಿ 22 ಜನ ಬೆಂಕಿಯಲ್ಲಿ ಸುಟ್ಟಾಕೊಂಡ್ರು, ಅದೇ ವರ್ಗೀಕರಣ ಆಗ್ಬೇಕಂತೇಳಿ Congress ಸರ್ಕಾರ ಉದ್ದೇಶಪೂರ್ವಕ ಮಾದಿಗರನ್ನ ತುಳಿತಾ ಇದೆ. Congress ಪಕ್ಷಕ್ಕೆ 75 ವರ್ಷಗಳಿಂದ ಓಟ್ ಹಾಕೊಂತ ಬಂದಿದ್ದೀವಿ ಬಂಧುಗಳೇ, ಇದು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಮಾಡುವಂತ ನಮಗೆ ಏನು ಅನ್ಯಾಯ ಮಾಡ್ತಾರೆ ಅಂತಂದ್ರೆ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ Congress ಸರ್ಕಾರ ನಂಬರ್ 1 ಸುಳ್ಳು ಹೇಳಿ ಮತಗಳನ್ನು ಪಡೆದು ಇವತ್ತು ಗ್ಯಾರಂಟಿಗಳಿಗೆ ನಮಗೆ ಬರುವಂತ 25,000 ಕೋಟಿ ರೂಪಾಯಿಗಳನ್ನು ನುಂಗು ನೂರು ಕಡಿದಾದ್ರೆ ಹಾಳು ಮಾಡಿದ್ದಾರೆ ನಮ್ಮ ದುಡ್ಡನ್ನು. ಆದ್ರೂ ನಾವು ಸುಮ್ಮನೆ ಕೂತ್ಕೊಂಡಿಲ್ಲ. ಈ ಒಳ ಮೀಸಲಾತಿ ಜಾರಿ ಆಗ್ಬೇಕಂತೇಳಿ ಒಂದೇ ಒಂದು ಕಾರಣಕ್ಕೆ ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಆದ್ರೂ ಮಾದೇವಪ್ಪ ಹೇಳ್ತಾ ಇದ್ರೆ, ಸಮಾಜ ಕಲ್ಯಾಣ ನಿಮ್ಮ ಅಪ್ಪಂದೇನ್ರಿ ಮಾದೇವಪ್ಪನವ್ರೇ? ನಿಮ್ಮ ಅಪ್ಪಂದ, ನಿಮ್ಮ ತಾತಂದ? ಇಡೀ ಸಮುದಾಯದ ಶೋಷಿತ ಸಮುದಾಯದ ಸಮಾಜ ಕಲ್ಯಾಣ ಮಂತ್ರಿ ನೀವು. ನೀವು ಏಕಾಏಕಾಗಿ ಉದ್ಯೋಗಗಳನ್ನು ತುಂಬ್ತೀರಾ, ನೋಟಿಫಿಕೇಶನ್ಗಳನ್ನು ಜಾರಿ ಮಾಡ್ತೀರಾ, ಬ್ಯಾಕ್ಲಾಗ್ ಉದ್ಯೋಗಗಳು ತುಂಬ್ತೀರಾ. ನಿಮ್ಮ ತಾಕತ್ತು ದಮ್ಮಿದ್ರೆ ತುಂಬ ನೋಡಿ. ಈ ಮಾದಿಗರು ಸುಮ್ಮನೆ ಕೊಡೋದಿಲ್ಲ. ನಿನ್ನ ಮನೆಗೆ ನುಗ್ತೀವಿ, ನಿನ್ನ ಕಚೇರಿ ಆ ಸ್ಥಾನವನ್ನು ಕೂಡ ಹೋಗುವವರೆಗೂ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದೇನೆ ಬಂಧುಗಳೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.